ಇನ್ನು ಕೊಪ್ಪಳದಲ್ಲಿ ಕಾರ್ಖಾನೆಗಳ ಕಾಟದಿಂದ ಜನ ಬೇಸತ್ತು ಹೋಗಿದ್ದಾರೆ. ಒಂದೋ ವಿಷ ಕೊಟ್ಬಿಡಿ, ಇಲ್ಲ ಮುಕ್ತಿ ಕೊಡಿ ಅಂತ ಈಗ ಮಹಿಳಾ ಆಯೋಗದ ಮೊರೆ ಹೋಗಿದ್ದಾರೆ. ಕೊಪ್ಪಳದಲ್ಲಿ ಕಾರ್ಖಾನೆಗಳಿಂದ ನಿತ್ಯ ನರಕ ಯಾತನೆ ಅನುಭವಿಸುವಂತಾಗಿದೆ. ರೈತರ ಬೆಳೆ ಹಾಗೂ ಆರೋಗ್ಯದ ಮೇಲೆ ಮಾರಕ ಪರಿಣಾಮ ಬೀರ್ತಾ ಇದೆ. ಕಾರ್ಖಾನೆಗಳಿಂದ ಸುಮಾರು 22 ಗ್ರಾಮಗಳಲ್ಲಿ ಸಂಕಷ್ಟ ಶುರುವಾಗಿದೆ. ಕೊಪ್ಪಳ ಜಿಲ್ಲಾಡಳಿತ ಹಾಗೂ ಸರ್ಕಾರದ ವಿರುದ್ಧ ಈಗ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾರ್ಖಾನೆಗಳಿಂದ ಮುಕ್ತಿ ಕೊಡಿ, ಇಲ್ಲ ವಿಷ ಕೊಟ್ಬಿಡಿ ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ. ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಎದುರು ಗೋಳಾಡಿದ್ದಾರೆ. ಹಿರೇಬಾಗನಾಳ್, ಅಲ್ಲಾನಗರ, ಹಾಲವರ್ತಿ ಗ್ರಾಮಸ್ಥರಿಂದ ಇದೀಗ ಮಹಿಳಾ ಆಯೋಗಕ್ಕೆ ಮನವಿ ತಲುಪಿದೆ. ಗ್ರಾಮಸ್ಥರ ಮನವಿಗೆ ಕಾರ್ಖಾನೆಗಳ ವಿರುದ್ಧ ಕ್ರಮಕ್ಕೆ ನಾಗಲಕ್ಷ್ಮಿ ಅವರು ಮುಂದಾಗಿದ್ದಾರೆ. ಕೊಪ್ಪಳ ಜಿಲ್ಲಾಧಿಕಾರಿ ಜೊತೆ ಚರ್ಚೆ ನಡೆಸಿ ಕಾರ್ಖಾನೆ ಸಮಸ್ಯೆಗೆ ಪರಿಹಾರ ಕೊಡ್ತೇವೆ ಅಂತ ಕೂಡ ಭರವಸೆ ಕೊಟ್ಟಿದ್ದಾರೆ. ಪ್ರತಿಭಟನಾ ನಿರತ ಗ್ರಾಮಸ್ಥರಿಗೆ ಇದೀಗ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಭರವಸೆ ಏನು ನೀಡ್ತಾ ಇದ್ದಾರೆ ಅದನ್ನು ನೀವು ಗಮನಿಸ್ತಾ ಇದ್ದೀರಿ. ನೇರವಾಗಿ ಅಲ್ಲಿಗೆ ಹೋಗಿ ಜನರು ಯಾವ ವಿಚಾರಕ್ಕೆ ಬೇಸತ್ತು ಹೋಗಿದ್ದಾರೆ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ಕ್ರಮ ಕೈಗೊಳ್ಳಬೇಕೋ ಅದನ್ನು ನಾವು ಕ್ರಮ ಕೈಗೊಳ್ತೇವೆ ಅಂತ ಕೂಡ ಈಗ ನಾಗಲಕ್ಷ್ಮಿ ಚೌಧರಿ ಅವರು ಮಾತನಾಡಿದ್ದಾರೆ.
ನಾನು ಇವತ್ತು DC ಅವ್ರ ಜೊತೆ ಮಾತಾಡಿದೆ. ನಾನು ನಮ್ಮ ತಮ್ಮ ಯಾರೋ ಬಂದಿದ್ರು, SOP maintain ಮಾಡದೆ, ಪೊಲ್ಯೂಷನ್ ಆಗದೆ ಇರೋ ತರ ರೂಲ್ಸ್ಗಳನ್ನ ಮೇಂಟೈನ್ ಮಾಡದೆ ಮಾಡ್ತಾ ಇದ್ದಾರೆ. ಅವಕ್ಕೆಲ್ಲ ಅವರು ಇನ್ನೊಂದು ಸ್ವಲ್ಪ ದಿನದೊಳಗಡೆ ಆ ಎಲ್ಲಾ ಕಂಪನಿಗಳನ್ನ ಅವರು ಇಷ್ಟೊಂದೆಲ್ಲ ಏನ್ ಹಾನಿ ನೋಟಿಸ್ ಕಳ್ಸಿದೀವಿ ಮೇಡಮ್ ಅಂತ ಹೇಳಿ ನನಗೆ ನೋಟಿಸ್ನ ತೋರಿಸಿದ್ದಾರೆ. ಈ ಅಂದ್ರೆ ಈ ಒಂದು ಏನ್ ಆ ತರ ಆಗ್ತಾ ಇರೋ ಕಾರ್ಖಾನೆಗಳಿಗೆಲ್ಲ ನೋಟಿಸ್ ಕಳಿಸಿದೀನಿ. ಅವರು ಅದನ್ನ ಕರೆಕ್ಟ್ ಆಗಿ ಅವರು ಪ್ರೋಟೋಕಾಲ್ ಪ್ರಕಾರ, ಸ್ಟ್ಯಾಂಡರ್ಡ್ಸ್ ಆಫ್ SOP ಪ್ರಕಾರ ಅವು ಮಾಡಿಲ್ಲ ಅಂತಂದ್ರೆ ಎಲ್ಲವನ್ನು ಮುಚ್ತೀವಿ ಅಂತ ನಾವು ಎಲ್ಲವನ್ನು ತೋರಿಸಿದ್ವಿ.
ಯಾವ ಎಕ್ಸಿಕ್ಯೂಟಿವ್
ಊಟ ಮಾಡಿ ಎಲ್ಲಿ ಊಟ ಮಾಡಿರಿ? ಕೂಡ್ರಿ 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 ಕೂಡ್ರಿ. ನಾನು ಇವತ್ತು ನಾನು DC ಅವ್ರ ಜೊತೆ ಮಾತಾಡಿದೆ. ನಾನು ನಮ್ಮ ತಮ್ಮ ಯಾರೋ ಬಂದಿದ್ರು, SOP maintain ಮಾಡಿದೆ, ಪೊಲ್ಯೂಷನ್ ಆಗದೆ ಇರೋ ತರ ರೂಲ್ಸ್ ಗಳನ್ನ ಮೇಂಟೈನ್ ಮಾಡದೆ ಮಾಡ್ತಾ ಇದ್ದಾರೆ. ಅವಕ್ಕೆಲ್ಲ ಅವರು ಇನ್ನೊಂದು ಸ್ವಲ್ಪ ದಿನದೊಳಗಡೆ ಆ ಎಲ್ಲಾ ಕಂಪನಿಗಳನ್ನ ಅವರು ಇಷ್ಟೊಂದೆಲ್ಲ ಏನ್ ಹಾನಿ ನೋಟಿಸ್ ಕಳ್ಸಿದೀವಿ ಮೇಡಮ್ ಅಂತ ಹೇಳಿ ನನಗೆ ನೋಟಿಸ್ನ ತೋರಿಸಿದ್ದಾರೆ. ಈ ಅಂದ್ರೆ ಈ ಒಂದು ಏನ್ ಆ ತರ ಆಗ್ತಾ ಇರೋ ಕಾರ್ಖಾನೆಗಳಿಗೆಲ್ಲ ನೋಟಿಸ್ ಕಳಿಸಿದೀನಿ.
ನೀವು ಬರ್ಲಿಲ್ಲ, ನಾನು ಏನ್ ಮಾಡ್ಲಿ ತಮ್ಮ? ಮೇಡಮ್, ನೀವಿರೋವರೆಗೂ ಎಲ್ಲ ಚಂದಾಗೆ ನಡ್ಕಂತಾರ ಮೇಡಮ್. ನೀವು ಹೋದ್ಮ್ಯಾಗ ಮತ್ತೆ ಅವ್ರು
ನೀವೇ.
ರಿಪೋರ್ಟ್ ಮೇಡಮ್ ಅಂತ ಹೇಳು.
ಎಲ್ರು ಇದ್ರು ತಾನೆ? ಬಂದಿದ್ರೆ ನಾನು ಅಲ್ಲೇ ಅಲ್ಲೇ ಅವರೇ ನಿಮಗೆ ಉತ್ತರ ಕೊಡ್, ನಾನು ನಿಲ್ಸಿ ಉತ್ತರ ಕೊಡಿಸ್ತಿದ್ದೆ ಮರಯ. ನೀವು ಬರ್ಲಿಲ್ಲ, ನಾನು ಏನ್ ಮಾಡ್ಲಿ ತಮ್ಮ?
ಮೇಡಮ್ ಮೇಡಮ್ ಮೇಡಮ್, ನೀವು ಇರೋವರೆಗೂ ಎಲ್ಲ ಚಂದಾಗೆ ನಡ್ಕೊಂತಾರೆ ಮೇಡಮ್. ನೀವು ಹೋದ್ಮ್ಯಾಗ ಮತ್ತೆ ಅವ್ರು ಯಾವ ರೀತಿ
ರಿಪೋರ್ಟರ್ ಮೇಡಮ್ ಅಂತ ಹೇಳ.
R Max Kannada news, ಜನಹಿತಕ್ಕಾಗಿ.